Audio Jungle.
ನಮ್ಮ ಹಾಸನದಲ್ಲಿ ಒಂದು ಚಾಲೆಂಜಿಂಗ್ ಪ್ರಕರಣದಲ್ಲಿ ಒಂದು ಮಗುವಿನ ಮೇಲೆ ಅತ್ಯಂತ ಕಷ್ಟಕರವಾದ ಶಸ್ತ್ರಚಿಕಿತ್ಸೆಯನ್ನು ಬೆನ್ನು ಭಾಗದಲ್ಲಿ ನೂತನ ತಂತ್ರಜ್ಞಾನದಲ್ಲಿ ಯಶಸ್ವಿಯಾಗಿ ಮಾಡಲಾಗಿದೆ ಎಂದು ಮಂಜುನಾಥ್ ಆಸ್ಪತ್ರೆಯ ನರರೋಗ ತಜ್ಞ ಡಾಕ್ಟರ್ ಅಮೋಘ್ ಗೌಡ ತಿಳಿಸಿದ್ದಾರೆ. ನಮ್ಮ ಆಸ್ಪತ್ರೆಯಲ್ಲಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಮಂಜುನಾಥ್ ಹಾಸ್ಪಿಟಲ್ ಕಳೆದ ಒಂಬತ್ತು ವರ್ಷಗಳಿಂದ ಅಮೂಲ್ಯ ಸೇವೆಯನ್ನು ಒದಗಿಸುತ್ತಾ ಬಂದಿರುತ್ತದೆ. ನಮ್ಮ ಆಸ್ಪತ್ರೆಯಲ್ಲಿ ಆಧುನಿಕ ಶಸ್ತ್ರಚಿಕಿತ್ಸೆಗಳು ಮಾಡುತ್ತಿದ್ದೇವೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಮೂವತ್ತರಂದು ಆರು ತಿಂಗಳ ಮಗು ಹೊರರೋಗಿ ವಿಭಾಗದಲ್ಲಿ ಬೆನ್ನಿನಲ್ಲಿ ಕೂದಲು ಇದೆ ಎಂದು ನಮ್ಮ ಆಸ್ಪತ್ರೆಗೆ ಬಂದಿರುತ್ತಾರೆ. ಬೆನ್ನಿನಲ್ಲಿ ನರದ ಸಮಸ್ಯೆ ಇರಬಹುದೆಂದು ಎಂಆರ್ಐ ಸ್ಕ್ಯಾನ್ ಮಾಡಿಸಿದ್ದು, ಸ್ಕ್ಯಾನ್ ನಂತರ ಅದರಲ್ಲಿ ಸ್ಲೈಡ್ ಕಾರ್ಡ್ ಮಲ್ಟಿಫಾರ್ಮೇಷನ್ ಕಾಯಿಲೆ ಇರುವುದು ಪತ್ತೆಯಾಗಿರುತ್ತದೆ. ಇದಕ್ಕೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಕಂಡು ಬಂದಿತ್ತು. ಇದಕ್ಕೆ ಮಕ್ಕಳ ತಜ್ಞರಾದ ಡಾಕ್ಟರ್ ಪ್ರೀತಂ ರವರ ಸಲಹೆ ಪಡೆದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಮೂವತ್ತೊಂದರಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೂ ಸತತ ಎಂಟು ಗಂಟೆಗಳ ಕಾಲ ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿರುತ್ತಾರೆ ಎಂದರು. ಇದು ಅತ್ಯಂತ ಕಷ್ಟಕರವಾದ ಶಸ್ತ್ರಚಿಕಿತ್ಸೆಯಾಗಿದ್ದು, ಮೇಲೆ ಮಲಗಿಸಿ ಬೆನ್ನು ಭಾಗದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದು, ನರ್ವ್ ಮಾನಿಟರಿಂಗ್ ಟೆಕ್ನಾಲಜಿ ಮತ್ತು ಮೈಕ್ರೋಸ್ಕೋಪ್ ಸಹಾಯದೊಂದಿಗೆ ಅರವಳಿಕೆ ತಜ್ಞ ಡಾಕ್ಟರ್ ಬಿಎಂ ಸುಹಾಸ್ ಅವರ ಸಹಯೋಗದೊಂದಿಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಸರ್ಜರಿ ನಡೆದು ಇಪ್ಪತ್ತು ದಿನಗಳೇ ಕಳೆದಿದ್ದು, ಮಗುವಿಗೆ ಯಾವುದೇ ತೊಂದರೆ ಇಲ್ಲದೆ ಆರೋಗ್ಯವಾಗಿದೆ ಎಂದು ಮಾಹಿತಿ ನೀಡಿದರು. ಇದೇ ರೀತಿಯ ಹಲವು ತೀವ್ರತರವಾದ ಸಮಸ್ಯೆಯುಳ್ಳ ರೋಗಿಗಳಿಗೆ ಉತ್ತಮ ಚಿಕಿತ್ಸೆ ಕೊಡುವ ಮೂಲಕ ಸಮಾಜಮುಖಿ ಸೇವೆಯನ್ನು ಈ ಆಸ್ಪತ್ರೆಯ ವೈದ್ಯರು ಸಲ್ಲಿಸುತ್ತಿರುವುದಾಗಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಅರವಳಿಕೆ ತಜ್ಞ ಡಾಕ್ಟರ್ ಬಿಎಂ ಸುಹಾಸ್, ಇದಕ್ಕೆ ಮಕ್ಕಳ ತಜ್ಞರಾದ ಡಾಕ್ಟರ್ ಪ್ರೀತಂ ಹಾಗೂ ಯಶಸ್ವಿ ಚಿಕಿತ್ಸೆ ಪಡೆದ ಆರು ತಿಂಗಳ ಮಗು ಹಾಗೂ ತಂದೆ ತಾಯಿ ಇದೇ ವೇಳೆ ಉಪಸ್ಥಿತರಿದ್ದರು. Tv forty six Malenadu news, Hassan.
ಟೈಮಲ್ಲಿ ಲೆಸ್ ದ್ಯಾನ್ ಐವತ್ತು ಎಮ್ ಎಲ್, ಅರವತ್ತು ಎಮ್ ಎಲ್ ಅಷ್ಟೇ ಮಾಡೋಕ್ಕಾಗೋದು. ನಮಗೆ ಅಷ್ಟೇ ಲಿಮಿಟೇಷನ್ಸ್ ಇರೋದು. ಆಮೇಲೆ ಇದು ತುಂಬ ಲಾಂಗ್ ಅವರ್ ಪ್ರೊಸೀಜರ್, ಒಂದು ಮಿನಿಮಮ್ ಆರರಿಂದ ಎಂಟು ಅವರ್ ಮಾಡೋ ಆಪರೇಷನ್. ಆಮೇಲೆ ಪಾಪುನ ಕಂಟಿನ್ಯೂಸ್ ಜನರಲ್ ಅನಸ್ತೇಷಿಯಾ, ಮಾಮೂಲಿ ಸ್ಪೈನಲ್ ಅಲ್ಲ, ಜನರಲ್ ಅನಸ್ತೇಷಿಯಾ ಮಾಡೋದು. ಆಮೇಲೆ ಅವ್ರನ್ನ ಬೆನ್ನ ಮೇಲೆ, ಅಂದ್ರೆ ಹೊಟ್ಟೆ ಮೇಲೆ ಮಲಗಿಸಿ ಮಾಡೋಂಥ ಆಪರೇಷನ್. ಆಮೇಲೆ ಇದಕ್ಕೋಸ್ಕರ ನಾವು state of the art equipment, ಅಂದ್ರೆ ನಾವು ಮೈಕ್ರೋಸ್ಕೋಪ್ ಬಳಸೋದಾಗ್ಲಿ, ಆಮೇಲೆ ನರ್ವ್ ಮಾನಿಟರಿಂಗ್ ಅಂತ ಹೊಸ ಟೆಕ್ನಾಲಜಿ. ಅಂದ್ರೆ ಇದರಲ್ಲಿ ಒಬ್ಬ ಸರ್ಜನಿಗೆ ಆಪರೇಷನ್ ಮಾಡೋ ಟೈಮಿಗೆ ನರದಲ್ಲಿ ಏನಾದ್ರು ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಇಮಿಡಿಯೇಟ್ ಕಂಡುಹಿಡಿಬಹುದು. ಈ ಟೆಕ್ನಾಲಜಿ ಇಂತ ಇತ್ತು ಅಂದ್ರೆ ಆಪರೇಷನ್ ತುಂಬಾ ಸುಲಭ ಆಗುತ್ತೆ. ಆಮೇಲೆ almost six to eight hours operation ಅಲ್ಲಿ ಸರ್ಜನ್ ಪಾರ್ಟ್ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ನಮ್ಮ ಅನಸ್ಥೆಟಿಸ್ಟ್ ಪಾರ್ಟ್. ಇವರು ಡಾಕ್ಟರ್ ಸುಹಾಸ್ ಅಂತ ನಮ್ಮಲ್ಲಿ ಅನಸ್ಥೆಟಿಸ್ಟ್ ಮತ್ತೆ ಇಂಟೆನ್ಸಿವ್ ಡಾಕ್ಟರ್ ಅವರು. ಅವರು ಹೇಳ್ತಾರೆ ಅನಸ್ತೇಷಿಯಾದಲ್ಲಿ ಏನೇನು ಪ್ರಾಬ್ಲಮ್ ಆಯ್ತು ಅಂತ ಅವ್ರು ನಿಮಗೆ ತಿಳಿಸ್ತಾರೆ.